ಹ್ಮ್ ಮೊದಲಕ ಎಡವಿ ಹೊಲಮನ್ಯಾಗ ದಗದ ಮಾಡವನಿ, ನಿನಗ್ಯಾಕೆ ಬೇಕು ಕಲಿತ ಹುಡುಗಿ ಅಂತ ಗಂಡ ಸಿಕ್ಕದ್ದ ನಿನ್ನ ಪುಣ್ಯ. ಹೇಳುವಷ್ಟು ಹೇಳಿನಿ ನೋಡ್ರಿ ಹೆಂಗ್ ಮಾಡ್ತೀರೋ.
ಸಿಟಿಗ್ ಬರೋಣ ನನ್ ಲೈಫ್ ಚೇಂಜ್ ಆಯ್ತಲ್ಲ.
ನೀ ಏನ ಹಳ್ಳ್ಯಾಗಿದ್ದೆ ಅಂದ್ರ ಅದ ಸಿರಿ ಮ್ಯಾಲ ಇರ್ತಿದ್ದಿ. ನೀ ಸಿಟಿ ಬಂದ್ಮೇಲ ಜರ ಪ್ಯಾಷನ್ ಮಾಡಾಕತ್ತಿ.
ಅವೊಬ್ಬ ಏನಾರ ಆಗಿ ಸತ್ರ ಬಾ ಚಲೋ ಆಕೇತ್ ನೋಡು.
ಯಾರ?
ನನ್ ಗಂಡ.
ಅವನು ಮುಗ್ಸೋದ್ ಎಷ್ಟೊತ್ತ? ನೀ ಒಂದ ಮಾತು ಹೇಳಿದೆ ಅಂದ್ರ ಅವ್ನ ಎತ್ತೇ ಬಿಡ್ತಿದ್ದೆ ಅವಾಗ.
ಈಗ ನನ್ ಕಾಲ್ ಮಿಂಚಿಲ್ಲ, ಅವ್ನ್ ಸಾಯಿ ಹೊಡ್ದೆ ಅಂದ್ರ ಅವ್ನ ಆಸ್ತಿ ಒಳಗ ನಾವ್ ಮೆರಿಬೋದು.
ಅದಕ್ ನಾ ಏನ್ ಮಾಡಕತ್ತದ? ಅದೆಲ್ಲ ನಿನ್ ಕೈಯಾಗ ಅದ.
ಇವತ್ತೆಲ್ಲ ನಾಳೆ ಅವ್ನ್ ಸಾಯ್ತಾನ, ಅವ್ನ ಆಸ್ತಿ ಒಳಗ್ ನಾವ ಮೆರಿಯೋಣ.
ಏನ್ ವಿಚಾರ ಮಾಡಕತ್ತಿ ಹೊರಗ್ ಕುಂತು?
ಏನಿಲ್ಲ, ನಾ ನಾ ಎಂತ ದೊಡ್ಡ ತಪ್ಪ ಮಾಡಾಕತ್ತೀನಂತಂದ ಚಿಂತಿ ಮಾಡ್ಕೊತ ಕೂತಿದ್ದೆ.
ಹಿಂಗ ಚಿಂತಿ ಮಾಡ್ಕೋತ ಕೂತ್ರ ನೀ ಮಾಡಿದ ತಪ್ಪ ಕರಿಗ್ ಹೋಕೈತ ನೀ ತಿಳ್ಕೊಂಡೇನ? ನೀ ಮಣ್ಣೊಳಗ ಮಣ್ಣಾಗೋ ತನಕ ನಿನಗ ಅದು ಮೂಲ ಆಗುದ.
ನಾ ಮಾಡಿದ ತಪ್ಪಿಗೆ ಆ ದೇವ್ರ ನನ್ ಕರ್ಕೊಂಡಿದ್ರ ಬಾಳ್ ಚಲೋ ಐತನ.
ಹಿಂಗ ವಜ್ಜಾಗು ಮಾತು ಮಾತಾಡಕ್ ಹೋಗ್ಬೇಡ. ಇಲ್ಲಿ ಗಾಳಿಗೆ ಯಾಕೆ ಕೂತಿ? ಒಳಗ್ ಕುಂದ್ರ ಹೋಗ.
ಉಮ್ಮ.
ತಡಿವ, ನಿನಗೂ ತ್ರಾಸ ಇದ್ದಂಗೈತಿ, ಬಾ ನಾನೇ ಬಿಡ್ತೇನೆ.
ನೋವ್ಯಾಕ್ ನನ್ನ ಆಗ್ಬಾರ್ದ, ನಾ ಮುಟ್ಟ ಒಂಥರ ಆಗತೈತಿ.
ಕಂಡು ಕಂಡವ್ರಿಗೆ ಸೆರಗ್ ಹಾಸಿದಕ್ಕಿ ನನಗೊಬ್ಬಗೆ ಸೆರಗ್ ಹಾಸಕ್ಕ ಒಲ್ಲೆ ಅಂತಾಳನ?
ಕೈ ಬಿಡ,
ಹಂಗ್ಯಂಗ
ಅವ್ರು ಬರ್ತಾರ.
ಅವ್ರು ಬಂದ್ರೆ ಏನ್ರ ಹೇಳ ತಗೋ.
ಬಾಗಲ ಯಾಕೆ ಹಾಕ್ಯಾಳ ಈಕಿ? ಮಕ್ಕೊಂಡಾಳ ಏನ?
ರೀ ಯಾವಾಗ ಬಂದ್ರಿ?
ಶಿರ್ಸು, ಆಕಿನ ಒಬ್ಬೇಕನ ಬಿಟ್ಟು ಹೋಗುದ? ಆಕಿ ಪಾಪ ಹೊರಗ್ ಕೂತಾಳ, ಆಕಿ ಎದ್ ಬರಾಕ ಎಡ್ ತ್ರಾಸ ಆಯ್ತು ಗೊತ್ತೇನ? ಇನ್ನು ಆಕಿಕಿತ ದಗದಾನ ಹೆಚ್ಚಾತನ.
ಪುಣ್ಯಕ್ಕ ಅಣ್ಣ ಮನಿ ಕಡೆ ಬಂದಿದ್ದ, ಆಸರಾಗಿ ಒಳಗ್ ಕೂಡಿಸಿದ.
ಹಿಂಗಾತ ಇದ ಮಳಿ ಭಾಳ ಡೋಣ್ ಬಂದಿತ್ತಲ್ಲ, ಬೆಳಿ ಎಲ್ಲಿರ ಹಾಳಾಗೈತೆ ಅಂತ ನೋಡ್ಕೊಂಬರಕ್ ಹೋಗಿದ್ದೆ ನಾನು. ಅವಸರದ ಹಂಗ ಹೋದೆ. ಚಲೋ ಆತ.
ಏನ್ ಚಲೋ ಆಕೈತಿ ನಿನಗ? ಹಂಗ ಏನ್ರ ಅವಸರ ಇತ್ತಪ್ಪ ಅಂದ್ರ ಆಜು ಬಾಜು ಮನೆಯವ್ರಿಗೆ ಹೇಳಿ ಹೋಗ್ಬೇಕು. ಆಕಿ ಪಾಪ ಒಬ್ಬೇಕನ ಮನ್ಯಾಗ ಏನ್ ಮಾಡ್ಬೇಕು?
ನಾನು ಹೋಗಿ ಬರ್ಲ? ಒಳ್ಳೆ ಕುಂದ್ರ ಶೋಗಲ್ಯಾಕ ಬಾಗ್ಲ ಯಾಕೆ ಹಾಕಿಲ್ಲ? ನಾ ಬಡ್ಕೊಂಡೆ ನಿನಗ, ಗಾಳಿ ಐತಿ ಹೊರಗೆ ಕುಂದ್ರ ಬೇಡ, ನಿಂಗ ತ್ರಾಸ ಅಂತೆ. ನೋಡು ಮತ್ ನಿನ್ ಜೀವಕ್ಕೆ ಏನಾರ ಹಚ್ಕ ಮಾಡ್ಕೋತಿ. ಊಟದ ಮಾಡಿಲ್ಲ?
ಹಸು ಬಾಳ ಆಗಿತ್ರಿ, ಶಿವ ಬಸವನ ಬಂದ ಉಣಿಸಿ ಹೋದಾರಿ.
ಸಿಟ್ಟಿಗೆ ಬಂದೇನ? ಇನ್ನೇನು ಹಂಗೆ ಬಿಟ್ಟು ಎಲ್ಲಿ ಹೋಗಲ್ಲ ಬಾ. ಲೇ, ಇಷ್ಟು ದಿನ ಆತು ಮದುವೆ ಆಗಿ, ಇಬ್ಬರು ನಡ್ಬಾಕ ಬೆರ್ಕ್ ಬಿಟ್ಟಂಗಾಗಿತ್ತು. ಈಗ ಚಂದ ಅದೀವಿ. ಮಕ್ಕಳು ಮರಿ ಏನ್ರ ಯೋಚನೆ ಮಾಡ್ಯೋ?
ರೀ ನನಗ ಆರಾಮಾಗ್ಲಿಲ್ರಿ, ಮುಂದ್ ನೋಡೋಣ ಅಂತ.
ಹ್ಞೂ, ನೀ ಹೆಂಗಂತಿ ಹಂಗಾಗ್ಲಿ. ಇಷ್ಟು ದಿನ ಕಾಯ್ದಿನ ಅತ್ತ, ಒಂದು ಥೋಡೆ ದಿನ ಆರಾಮ್ ತಗೋ. ಮುಂದೆ ಮಕ್ಕಳು ಮರಿ ಅದು ಅಂದ್ರ ಇಬ್ಬರಿಗೆ ಎಲ್ಲಿಲ್ಲಾರ ಖುಷಿ ಇಲ್ಲ.
ನೀವೇನು ತಿಳ್ಕೊಳಲ್ಲ ಅಂತ ಈ ಮಾತಂದ, ತಪ್ಪು ತಿಳ್ಕೊಬ್ಯಾಡ್ರಿ.
ಯಾಕೆ ತಪ್ಪು ತಿಳ್ಕೊಳ್ಳೆ? ಹೆಣ್ಣಾದಕಿ ನಿನಗಾದಂಥ ನೂರೆಂಟು ಏನಾರ ಕಿರಿಕಿರಿ ಇರ್ತಾವ, ಎಲ್ಲ ಅರ್ಥ ಆಕೈತಿ. ಇವತ್ತಲ್ಲ ನಾಳೆ ನಿನಗೆ ಆರಾಮ ಆಕೈತಿ, ಮುಂದೆ ಚೆನ್ನಾಗಿ ಬಾಳೆ ಮಾಡೋಣ. ಹಾಂ, ಮೊದಲಾದ್ರ ಎರಡು ದಿನಕ್ಕೊಮ್ಮೆ ನಾಲ್ಕು ದಿನಕ್ಕೊಮ್ಮೆ ಜಗಳಾರ ಮಾಡ್ತಿದ್ಲು. ಆಕಿಗೆ ಎಂದ್ ಹಂಗ ಆಗೈತಿಲ್ಲ ಅಂದಿನಿಂದ ಮನ್ಯಾಗ ತಣ್ಣಗದಾಳ. ನನ್ನ ಹೆಂಡತಿ ಸುಧಾರಿಸಳಲ್ಲ.
ಏ ಸುಧಾರ್ಸಾಳ ಮತ್ತ ನಮಗೂ ಮೊದಲು ನೀವು ಯಾಕಾರ ಈಕಿನ ಮನಿ ಒಳಗ್ ಕರ್ಕೊಂಡನಪ್ಪ ಅಂತ ಅನಸ್ತಿತ್ತ. ಈಗ ಆಕಿನ ಮ್ಯಾಗಿನ ಸಿಟ್ಟ ಹೋಗೈತೆ, ಯಾಕಂದ್ರ ಆಕಿನ ನಡವಳಿಕೆನ ಬದಲಾಗ್ಬಿಟ್ಟೈತಿ.
ಅದ ತಲಿ ತುಂಬೋರು ಇರ್ತಾರಲ್ಲ, ತಲಿ ತುಂಬೋರು ಇರೋಣ ಮನಸ್ಸು ಬರಕ್ ಆಗುದ. ಈಗ ಆಕಿಗೆ ಯಾರು ಹೆಂಗ ಅನ್ನೋದು ಗೊತ್ತಾಗೈತಿ. ಆಕಿ ಮಾಡಂದ್ರು ಅಂತ ದಗದ ಮಾಡೋದಿಲ್ಲ. ಇನ್ನು ಹೊಂದ್ಕೊಂಡ್ ಹೊಕ್ಕಿವಿ.
ಹೊಂದ್ಕೊಂಡು ಹೋದ್ರೆ ಚಲೋನ ಆಕೈತಿ. ಎಲ್ಲಿ ಬೇಡ ರತ್ನ ಒಳಗಿಲ್ಲನ?
ಹ್ಮ್ ಅದಾಳ ಒಳಗ. ಅದು ಕೈ ಬಾ ತ್ರಾಸ ಇಟ್ಟದ, ಮಕ್ಕೊಂಡಾಳ ಒಳಗ.
ಹಂಗ ಭಾಳ ತ್ರಾಸ ಇತ್ತಂದ್ರ ಆಕಿನ ದೊಡ್ಡ ದವಾಖಾನೆ ಹೋಗಿ ಅದೇನೋ ಫೋಟೋ ತೆಗಿತಾರ ನೋಡ, ಆ ಫೋಟೋರ ತೆಗಸ, ಅದ್ರಾಗ ಏನ್ರ ಆಗೈತಿ ಗೊತ್ತಾಕೈತಿ. ಆ ಒಳಪೆಟ್ಟ ಏನಾಗಿರ್ತೈತಿ ಗೊತ್ತಾಗಿರುದಿಲ್ಲ ಅವ.
ಹೋಗಿ ಬರ್ಬೇಕಾಗ್ಯದ. ಇದ ಉಳ್ಳಾಗಡ್ಡಿ ಔಷಧ ತೊಗರಿ ಎಣ್ಣೆ ಎಡಿ ಇದಾಗಕತ್ತದ. ಒಂದಿನ ಖಾಲಿ ನೋಡ್ಕೊಂಡು ಹೋಗಿ ಬರ್ಬೇಕು.
ನೀ ಯಾವಾಗ ನೋಡಿದ್ರೆ ಬರೀ ದಗ ದಗದ ಅಂತೀವ ಮರಯ. ನಿನ್ ಹೋಗೋದಾಗ್ಲಿಕ್ಕೆ ಹೇಳ, ನಂಜು ಬಾಜಾರ್ದಾಗ ಸ್ವಲ್ಪ ಕೆಲ್ಸ ಐತಿ, ನಾಳೆ ಕರ್ಕೊಂಡು ಹೋಗಿ ಬರ್ತೀನಿ.
ಏ ಇದಿಡ್ ದಗದ ಮಾಡಿದ್ರ ಬಾ ಪುಣ್ಯ ಆಗ್ತದ ನೋಡ್ ಮರ. ಅದ್ರ ದವಾಖಾನ್ಯಾಗ ಯಾವ್ದು ಕಾಗದ ಪತ್ರ ನೀನ ಶಾನಿ ಎಂದ್ ಖಾಲಿ ಐತಿ ಅಂತ ಹೋಗಿ ಕರ್ಕೊಂಡು ಹೋಗ್ಬಾ. ಅದ ಖರ್ಚು ಏಟ್ ಬರ್ತದ ನಾ ಕೊಡ್ತೀನತ್. ಸುಮ್ಮನೆ ನಾ ದವಾಖಾನಿಗೆ ಹೋದ್ರ ನಂಗೇನು ತಿಳಿದಿಲ್ಲ ಬಿಡುದಿಲ್ಲ. ಆ ತಯಾರು ಮಾಡ್ಲಿ ಯಾಕಿನ ಹೋಗಿ ಬರ್ತೀರಾ?
ನೀನು ಎಲ್ಲಿ ಹೊಂಟಂಗ ಅಂತಿ ಹೋಗಿ ಬಾ, ನಾ ಮಾತಾಡ್ಸ್ತೀನಿ ತಗೋ ಆಕಿನ, ಮಾತಾಡ್ಸಿ ಹೋಗ್ತೀವಿ ಇಬ್ರು ಕೂಡಿ.
ರತ್ನ, ಇದು ಶುಭ ಸುಮಂದನ್ ಹೊರಗ ಅದೇನೋ ದವಾಖಾನೆ ಏನಾಕತ್ತಿಲ್ಲ, ಅವನ ಜೊತೆ ಹೋಗಿ ಬರ್ತೇನ?
ಹಾ ರೀ. ಯಾಕ್ರಿ ನೀವ್ ಬರಲ್ರಿ?
ಅಲ್ಲೇ ಹೊಲ್ದಾಗ ದಗದವ ಆಳ್ ಹೇಳಿ ಮತ್ ದವಾಖಾನ್ಯಾಗ ಇವನ ಶಾನೆ ಒಂದ್ ತಾಸ ಹಾಕದ್ ಹೋಗಿ ಬರ್ಲ.
ಆಯ್ತ್ ಹೇಳ್ರಿ, ನೀವ್ ಹೆಂಗ್ ಅಂತೀರ ಹಂಗ್ರಿ.
ಹ್ಮ್ ಆಕೇನ್ ಬರ್ತಾಳ, ಸ್ವಲ್ಪ ದವಾಖಾನೆ ಶಾನೆ ಅದ್ ಏಟ್ ಹಾಕದ ಖರ್ಚು ಬರಾನ ಹೇಳಿ ಕೊಡ್ತೀನಿ, ಕರ್ಕೊಂಡ್ ಹೋಗ. ನಾ ಬರ್ಲ ಹೊಲಕ್ಕೆ ಹೋಗಿ.
ಏನ್ ಚಿಂತೆ ಮಾಡಾಕತ್ತಿ?
ನನ್ ಗಂಡ ಈಗ ನನ್ ನಂಬಾಕತ್ತಾನ, ನನಗಿಂತ ಹೆಚ್ಚ ನಿನ್ ನಂಬ್ಯಾನ. ಇದೇನ್ರ ಗೊತ್ತಾಯ್ತಂದ್ರ?
ಲೇ, ನಿನ್ನ ಗಂಡ ನಂಬುವಂಗ ನಾವಿರೋಣ, ಇಷ್ಟು ಜಲ್ದಿ ಎದೆ ಹೊಡ್ಕೊಂಡ್ರೆ ಹೆಂಗ? ಹ
ಹೆಂಗೋ ಏನೋ ಕೂಡಾಗಂತ್ರು ಏನೂ ತಿಳಿಲಿಲ್ಲ, ಈಗ ಎದಿ ಹೊಡ್ಯಾತೈತಿ.
ಹಂಗು ಹಿಂಗು ಕೂಡೇವಂತ ತೋರ್ಸ್ಕೊಂಡ ಮ್ಯಾಗ ಮಳಿ ಅಂಜಿಕೆ ಯಾಕ?
ಹ್ಞೂ ಹೋದೇನು ಹೊಲಕ್ಕ?
ತಿರುಗಿ ಅವ್ನ್ ಹೋಗಿ ಹೊಲ ಮುಟ್ಟಿರ್ಬೇಕು, ಇನ್ನು ಕರ್ಕೊಂಡು ಅವ್ನ್ ಬಜಾರ್ಕ್ ಹೋಗಿ ಬಾ ಅಂದಾನ, ಹೋಗಿ ಬರೋಣ.
ಹೋಗೋನು, ಸ್ವಲ್ಪ ತಡ ಮಾಡಿ ಹೋದ್ರ ನಡಿತೈತ್ಲ.
ಯಾಕ?
ಊರ್ ತಕ ಬಂದಿ ಅಂತೇಳಿ ನಾ ಏನೇನ್ ತಡಿದಿಲ್ಲ. ಊರ್ ಅಂದ್ಬಳಕ ಬರುದು ಹೋಗುದು ನಡೀದ. ಆದ್ರ ಊರ್ ತಕ ಬಂದ ನನ್ನ ಹೆಂಡತಿ ತಲಿ ಏನಾರ ತುಂಬಾಕತ್ತಿ ಅಂದ್ರ ನಾ ಏನ ಮನುಷ್ಯ ಆಗಿರುದಿಲ್ಲ. ಯಾಕಂದ್ರ ಇಟ್ಟ ದಿನ ನನ್ನ ಹೆಂಡತಿ ತಪ್ಪೈತೆ ತಿಳ್ಕೊಂಡು ನಿನಗ ಒಂದ್ ಮಾತು ಸರ್ದ್ ಕುಂದ್ರ ಅನ್ಲಿಲ್ಲ. ಇನ್ನು ಮುಂದ್ ಮಾತು ಹೊಳ್ಳಿ ಅದ ಮಾಡಾಕತ್ತಿ ಅಂದ್ರ ವಜ್ಜ ಹಾಕದ್ ನೋಡಿನ.
ಅದನ್ನೆಲ್ಲ ನಾ ಮರ್ತೇನ್ರಿ. ರತ್ನ ಹೆಂಗದ ಅಂತೇಳಿ ನೋಡ್ಕೊಂಡ್ ಹೋಗಿ ಬಂದೇನ್ರಿ ನಾ.
ಆಕಿ ನಾನು ಹೆಂಡತಿ ಅದಲ್ಲ, ಆಕಿನ ಹೆಂಗ್ ನೋಡ್ಕೋಬೇಕು, ಆಕಿನ ಮನ್ಯಾಗ ಹೆಂಗ್ ಇರ್ಬೇಕು ಅನ್ನೋದು ನನಗ್ ಗೊತ್ತೈತಿ. ಮತ್ ಇದ ಸಲಿಗೆ ಬೆಳೀತಂದ್ರ ನನ್ನ ಕೈಯಾರೆ ಹಗ್ಗ ಕೊಟ್ಟ ನಾನ ಕೈ ಕಟ್ಸೊಂದಂಗ ಆಕೈತಿ. ಬಂದ ದಾರಿಗೆ ಸುಂಕಿಲ್ಲ ತಿಳಿ ಸುಮ್ಮನೆ ಮೂರ್ ದಾರಿ ಹಿಡಿ, ಚಲೋ ಅಲ್ಲಿದೇನ.
ಥೋ, ನೀವನ ಅದ ಗುಮ್ಮನ್ಯಾಗದಿರ. ನಂದು ಮದುವೆ ಆಗದದ್ರಿ, ಅದನ್ನ ಜರ ಹೇಳ ಹಾಕತ್ತೇಳಿ ಬಂದಿ ನಿಮಗ.
ಮದುವೆ ಆದ್ಮ್ಯಾಗ ಗೊತ್ತಾಕದ ಮನ್ಯಾನ ಹೆಂಡತಿ ಒಂದ್ ಸ್ವಲ್ಪ ಏನಾರ ತಪ್ಪು ಮಾಡಿದ್ಲಂದ್ರ ಮನಿ ಮರ್ಯಾದೆ ಯಾವ ಲೆಕ್ಕಕ್ಕೆ ಹೋಕ್ಕದ, ಗಂಡನ ಮರ್ಯಾದೆ ಏನ್ ಹಾಕದ ಅಂತೇಳಿ ನಿನ್ನ ಮದುವೆ ಆದ್ಮ್ಯಾಗ ನಿನಗೂ ಗೊತ್ತಾಕದ. ಮದುವೆ ಆಗತ್ತೆ ಅಂತ ಹೇಳಾಕತಿ.
ನಿನ್ನ ಹೆಂಡತಿನೂ ಒಂದು ಹೆಣ್ಣ, ನನ್ನ ಹೆಂಡತಿನೂ ಒಂದು ಹೆಣ್ಣ. ಆಗಿದ್ದೆಲ್ಲ ಕೆಟ್ಟ ಕನಸಂತ ತಿಳ್ಕೊಂಡ ಸುಮ್ಮ ಬಂದ ದಾರಿ ಹಿಡ್ಕೊಂಡು ಹೋಗ್ಬಿಡು. ಬೇಡ, ಹೇಳೋದು ಬೇಡ, ಕೇಳೋದು ಬೇಡ. ನಾನು ಹೆಂಡತಿ ನಾನು ಈಗ ಸ್ವಲ್ಪ ಲೆಕ್ಕದಾಗದೇವಿ, ಈಗ ಸ್ವಲ್ಪ ಚಂದ ಅದೇವಿ.
ನಾನು ಅದನ್ನ ನೆನ್ಸಿದ್ರ ಮನ್ಸಿಗೆ ಭಾಳ ಕೆಟ್ಟ ಆತದ್ರಿ. ನಾ ಒಂಥರ ಫ್ರೆಂಡ್ ತರ ಆಕಿನ ಸಂಗಟ ಮಾತಾಡ್ಕೊಂಡು ಹೋಗ್ಬರ್ತೇನ್ರಿ.
ನನ್ನ ಹೆಂಡತಿ ಈಗ ನನ್ನ ಕೈಯಾಗದ. ಸುಮ್ಮನೆ ಇವಂಗಂದ ನಾ ಯಾಕೆ ಕೆಟ್ಟಾಗಲಿ? ಇವ ಏನು ಮಾಡಿದ್ರು ನನ್ನ ಹೆಂಡತಿ ಹೊಳ್ಳೆ ಆ ದಾರಿ ತಿಳಿದಿಲ್ಲ. ಆತಪ್ಪ, ಬಂದು ಮಾತಾಡ್ಸ್ಕೊಂಡು ಹೋಗು. ಮದುವೆ ಆಕಿ ನನ್ನ ಆಕತಿ ಆಗು ಹೆಂಡ್ತಿನ ಚಂದ ನಡ್ಕೊ. ಹಾಂ, ಹೆಂಗೆ ಬಂದಿಲ್ಲ ಹಂಗೆ ಹೋಗ್ಬೇಕು ನೋಡು. ಮನ್ಯಾಗದಲ್ಲ ಹೋಗು.
ಹಾ ರೀ.
ಕೆಟ್ಟ ಮ್ಯಾಲ ಬುದ್ಧಿ ಬತ್ತನ ಹಂಗ ತನ್ನ ಮದುವೆ ಹಾಕತನ ಇವಂಗೂ ಒಂದು ಜವಾಬ್ದಾರಿ ಬತ್ತ ಅಂತದ್ರಾಗ ನನ್ನ ಹೆಂಡತಿ ನಿನ್ನ ಅದ ದೃಷ್ಟಿ ಹೋಗ ನಾ ಯಾಕೆ ನೋಡ್ಲಿ? ಇವಂಗ ಉಗದು ಉಪ್ಪು ಕಟ್ಟೆ ಕಳಿಸ್ತಾಳಕಿ.
ನೀ ಯಾಕ್ ಬಂದಿ? ನೀ ಸತ್ಯ ತಂದ ನಿನ್ ಮ್ಯಾಲ ಮನ್ ಚೆಲ್ ಬಿಟ್ಟಿದ್ದೆ.
ನೀ ಹೆಂಗ್ ತಿಳ್ಕೊಂಡಿ ಬಿಡಾಕಾತದನ? ಹೆಂಗ ಆರಾಮದಿ?
ನೀನ್ ಬೆನ್ ಹತ್ ಬಂದಿದ್ದಕ್ಕ ಸತ್ ಸತ್ ಬದುಕಿನಿ.
ಎಲ್ಲ ಗೊತ್ತಾಗ್ಯದ, ಈಗ ಆರಾಮಾಗ್ಯದಲ್ಲ?
ಆರಾಮಾಗೈತಿ. ನನ್ ಗಂಡನ ಜೊತೆ ನಾ ಆರಾಮಾಗೇ ಅದೀನಿ.
ಎಷ್ಟು ಮನ್ಸಿಗೆ ಬ್ಯಾಸರ ಮಾಡ್ಕೊಂಡಾಳೋ ಏನೋ.
ಶಿರ್ಸೋದ ನಾನು
ಅವೇನ್ ಮನ್ಯಾಗ ಇರ್ತಾನ, ಹೊಲಕ್ ಹೋಗ್ಯಾನ.
ಅವ ಹಂಗ ಹೊಲಕ್ಕೆ ಹೋಗೋದ ಚಲೋ, ನಾ ಹಿಂಗ ಮನಿಗೆ ಹೋಗೋದು ಬರೋದು ಮಾಡೋದ ಚಲೋ.
ಯಾಕ್ ತಡ ಮಾಡ್ದಿ? ಜಲ್ದಿ ಬರ್ತೀನಿ ಅಂತಂದ.
ನಾನು ಎಲ್ಲ ವಿಚಾರ ಮಾಡ್ಬೇಕಿಲ್ಲ, ಆಜು ಬಾಜು ಮನೆಯವ್ರದೆಲ್ಲ.
ಆಜು ಬಾಜು ಮನ್ಯಾನವ್ರಿಗೆ ಗೊತ್ತಾಯ್ತಂದ್ರ ನಾಳೆ ನೀನು ಬರೋದ್ ಬಿಡ್ತಿ ಅಂದಂಗಾಯ್ತು.
ಹಂಗ್ಯಾಂಗ್ ಬಿಡಾಕೈತಿ
ಏನ್ ಮಾಡೋದಪ್ಪ, ಧೈರ್ಯ ಸಾಲಾರ್ದಂಗ ಆಗೈತಿ ಇದೊಂದ್ ತಪ್ಪ ಮಾಡಿ.
ಲೇ? ನಿನ್ನ ನೀನ ಹಂಗ್ಯಾಕ ಅನ್ಕೋತಿ?
ಇದೆಲ್ಲ ನನ್ ಗಂಡ ಗೊತ್ತಾಯ್ತಂದ್ರ ಸುಮ್ಮನೆ ಇದೆಲ್ಲ ಯಾಕೆ ಕಿರಿಕಿರಿ, ಇನ್ಮೇಲೆ ಇದೆಲ್ಲ ಹೊರಗೆ ಇಟ್ಕೊಳ್ಳೋಣಂತ.
ಈಗ ಮನಿ ತಕ ಬಂದೀನಿ, ಹಂಗ ಕಳಿಸ್ತೀಯನ?
ಅವಸರ ಮಾಡಕ್ ಹೋಗ್ಬೇಡ, ಯಾರೇ ಬಂದಿದ್ದಾರ ಕದ ಹಾಕು.
ಹೇಳೋದ ಮರ್ತನಲ್ಲ, ನನ್ನ ಮದುವೆ ಐತೈತೆ ಹೇಳೋದೇ ಮರ್ತವ ಹಿಂಗ ಬಂದ್ಬಿಟ್ನಿ.
ಹಿಂಗ್ಯಾಕಪ್ಪ ಕೈ ಬಿಡು.
ಸುಮ್ ಕುಂದ್ರೆ ಏನಾಗಲ್ಲ.
ಒಂಥರ ಹುಚ್ಚಿಡ್ಸೆ ನಿನ್ ಬಿಟ್ಟಿಲ್ಲದಂಗ್ ಮಾಡ್ತಿ.
ಯಾವ ಹೊತ್ತಿನ ನಿನ್ ಗಂಡ ಬರ್ತಾನ ಗೊತ್ತಿಲ್ಲ, ಮತ್ತೆಲ್ಲಿ ಬಜರ್ಕ್ ಹೋಗಿರ್ತೀವಲ್ಲ ಅಲ್ಲಿ ಮಾತಾಡೋಣ.
ಆಯ್ತಾ, ಮಂದಿ ನೋಡ್ಕೊಂಡ್ ಹೊರಗ್ ಹೋಗು.
ಹೋಗಿಲ್ಲ.
ಮತ್ತ್ಯಾಕ್ ನೀ ಬಂದಿ? ಅವಾಗ ಹೋಗತ್ತಂದ್ ಹೇಳಿಲ್ಲ?
ನಿನ್ನ ಗಂಡನೂ ಹೊಲಕ್ ಹೋಗ್ಯಾನ, ನಾನು ನಿನ್ನ ಬಿಟ್ಟು ಬಿಟ್ಟಿನಿ. ನಿನಗ ಆಸರೆ ಬೇಕಾಗಿತ್ತಲ್ಲ.
ರಾಜು, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಇವ್ರು ನಮ್ಮ ಅಣ್ಣನ್ ಸಾರಿ.
ಕೇಳಿಸ್ಕೊಂಡೆ ರತ್ನ, ಬಾಗಿಲು ಹಾಕೊಂಡ ಒಳಗೆ ಏನ್ ಮಾತಾಡತ್ತೆ ಅನ್ನೋದು ನಾ ಕೇಳಿಸ್ಕೊಂಡೆ.
ಏನಾಗಲ್ಲ ತಗೋರ. ನೋಡಪ್ಪ, ಈಗ ಅವ್ರಿಬ್ರು ಗಂಡ ಹೆಂಡತಿ ಚಂದ ಅದಾರ. ನೀ ಹಿಂಗ್ ಬಂದ್ ಮಾತಾಡುದು ತಪ್ಪಾಕೈತಿ.
ನಾ ನೋಡ್ದ ನಿನ್ ಗಂಡ ಏನಾರ ನೋಡಿ ಅಂತ ತಿಳ್ಕೊ, ನಿಂತಲೇ ಸೀಳ್ತಿದ್ದ ನಿನ್ನ.
ಇವ್ನ ಮಾರಿ ನೋಡಕ್ಕೂ ನನಗೆ ಇಷ್ಟ ಇಲ್ಲ. ಮೊದಲು ಇವನ್ ಇಲ್ಲಿ ಕಳ್ಸ.
ಏಯ್, ಎರಡ್ ಸಲ ಹೇಳ್ಬೇಕು ನೀನ್ ಹೋಗಂತ ಹೇಳಿ ಬಾ. ನೋಡಿ ಮತ್ತ
ದವಾಖಾನಿಗೆ ಹೋಗಿ ಬಂದ್ ಚಲೋ ಮಾಡಿದ್ರು ನೋಡು. ಏನಂದ್ರ ಡಾಕ್ಟರ್ ದವಾಖಾನ್ಯಾಗ
ಬಿರ್ಸ್ಲೆ ಬಿದ್ದಾಗಲ್ಲ, ಅದು ಪೆಟ್ ಬಾಳ ಆಗೈತತ್ತ. ಹಂಗ ಬಿಟ್ಟು ಕೂತಿದ್ದೆ ತಿಳ್ಕೊ, ಮುಂದ್ ಬಾಳ ಹೈರಾಣ ಆಕೈತ. ಮತ್ತ ಕರ್ಕೊಂಡ್ ಹೋದಲ್ಲಿ ಚಲೋ ಆತ.
ಮರ ಎಳಕ್ ದೇವ್ರ ಬಂದಂಗ ಬಂದ್ ನೋಡು. ಇನ್ನ ಎರಡು ದಿನ ಆಕೈತ್ಲ, ನೀನ ಕರ್ಕೊಂಡೋಗ್, ನಿನ್ ಕೈ ಮ್ಯಾಗ ಆರಾಮ ಕಳಕಿ.
ಏನಪ್ಪಾ ನೀನ್ ಹೆಂಡತಿ ಹೋದಲ್ಲಿ ಬಂದಲ್ಲಿ ತಿನ್ನಂದ್ರ ತಿನ್ನಂಗಿಲ್ಲ, ಉಣ್ಣಂದ್ರ ಉಣ್ಣಂಗಿಲ್ಲ, ಬರೇ ಉಪವಾಸ ಕುಂದಿರ್ತಾಳ ನಿನ್ ಹೆಂಡತಿ.
ಗಂಡ ಅದಾವ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ಲಿಲ್ಲ, ಸುತ್ತಾಡ್ಲಿಲ್ಲ. ಅದುರ ಯಾರಿಗ್ ಬಾಯ್ ಬಿಟ್ಟು ಕೇಳ್ಬೇಕು? ಮುಂದಿನ ಸಲ ಏನ್ರ ಆದ್ರ ಜೋಡ್ ನಾನು ಬರ್ತೀನಿ. ಏನ್ರ ತಿನ್ನೋದು ಉಣೋದು ಮಾಡೋದು. ಅದು ಏಟ ದವಾಖಾನಿದ
ನಿನ್ ಕೈಯಾಗಾರ ರೊಕ್ಕ ಎಲ್ಲಿದಾವು? ಕೊಡಾಕತ್ತಿ ತಗೋ, ಅದೇ ಲೆಕ್ಕತಿ.
ಶಿವಬಸು, ನೀ ಅದಿ ಅಂತ ಆಕಿ ತಟಕ್ ಧೈರ್ಯ ಬಂದಂಗ ಆಗೈತಿ. ಏನ್ರ ಹೇಳುದು ಕೇಳುದ್ರ ನಿನ್ ಮುಂದೆ ಹೇಳುದು ಕೇಳುದು ಮಾಡ್ತಿರ್ತಾಳ. ನನ್ನ ಮುಂದಂತ್ರ ಏನು ಒಂದೂ ಹೇಳೋದಿಲ್ಲ. ಆಕಿ ಏನ್ರ ಅಂದ್ರ ನನ್ನ ಮುಂದೆ ಹೇಳೋದ್ ಬಾ. ಯಾಕಂದ್ರ ಹೆಂಡತಿನ ಹೆಂಗ್ ನೋಡ್ಕೋಬೇಕು ಹಂಗ ನೋಡ್ಕೊಳ್ಳಿಲ್ಲ. ಈಗ ಆಕಿಗೆ ಗಂಡ ಏನ್ ಕೇಳ್ಬೇಕು ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಅಲ್ಲ ನಿನ್ ಕೈ ಆಗೈತಿ ನೋಡಪ್ಪ.
ನನಗೂ ಅರ್ಥ ಆಕೈತು. ಹೆಂಡತಿ ಜೋಡಿ ನಕ್ಕೋತ ಮಾತಾಡ್ತ ಬಾ, ದಗದ ಇವು ಬಾರಿಕಾಲ ಇರ್ತಾವ.
ನೆನಪ ಹರಿ ನೋಡ. ದವಾಖಾನಿಂದ ಬಂದಾಳ ಬಂದಾಳ ಹೆಂಗಾತ ಏನಾತ ನಾ ಕೇಳಿಲ್ಲ. ಮಾತ್ ಭೇಟಾಕಿನ.
ಯಾಕ?
ಏನಿಲ್ರಿ, ಯಾಕೋ ಸ್ವಲ್ಪ ಅಂಜಿಕೆ ಬಂದಂಗ ಐತ್ರಿ.
ಏನಿಲ್ಲ, ಮನ್ಯಾಗ ಒಬ್ಬೇಕ್ ಇರ್ತಿಲ್ಲ ಗವ್ವನದ. ಬರ್ಬರ್ತಾ ಶಿವಬಸು ಯಾಕೆ ನಮ್ನಿಗೆ ಭಾಳ ಬರಾಕತ್ತಾನ? ಏನ್ ನಡ್ದೈತಿ?
ಅದ ನೀವ ದವಾಖಾನಿಗ್ ಹೋಗಿ ಬಾ ಅಂದ್ರಲ್ಲ, ಅವಾಗ ಅಷ್ಟ ಬಂದಾನ, ಮತ್ತೆ ಯಾವಾಗ ಬಂದಾನ?
ನಾ ಹಂಗ ಕೇಳಾಕತ್ತಿಲ್ಲ. ನೋಡು ಮಂದಿ ನೂರೆಂಟು ತರ ಮಾತಾಡ್ತೈತಿ. ನೀನು ಅವನು ಹೆಂಗದ್ರಿ ನನಗೆ ಗೊತ್ತೈತೆ. ಆದ್ರ ಮಂದಿ ಮಾತ ಮನಸ್ಸಿನಾಗ ಚುಚ್ಚಾಕತ್ತಾವ. ಸ್ವಲ್ಪ ಬರ್ದು ಹೋಗುದು ಒಂದ್ ಏನೋ ಇದ್ರು ಆದ್ರ ಮನಿ ತಕ ಬಂದಾಗ ನೀ ಮಾತಾಡೋದು ಕಮ್ಮಿ ಮಾಡ.
ರೀ ಅಣ್ಣ ಅಂತಂದ್ ಮಾತಾಡ್ತೀನಿ, ಅಲ್ಲಿ ಸಂಶಯ ಪಡೋರ?
ಹ್ಮ್ ನಾ ಹಂಗ ಅನ್ನಕತ್ತಿಲ್ಲ. ಮಾತಾಡೋ ಮಂದಿ ಒಂದಿದ್ದಲ್ಲಿ ನೂರ್ ತರ ಕತಿ ಕಟ್ಟಿ ಮಾತಾಡ್ತೈತಿ. ಮೊದಲ ನಮ್ಮ ಜೀವನದಾಗ ಏನೇನಾಗ್ಯದ ಗೊತ್ತದಿಲ್ಲ, ಯಾಕೆ ಬೇಕ ಅದಕ್ಕೆ? ಯಾರ ಜೊತೆ ಇಟ್ಟಿರ್ಬೇಕಾಟಿದ್ರ ಚಲೋ ಅಲ್ಲೇನು?
ಯಾಕ್ ಬೇಕ್ರಿ ಮಂದಿ ಕಡೆ ಅನ್ಸ್ಕೊಳ್ಳೋದು? ದವಾಖಾನಿದ್ ಏನ್ರ ಇದ್ರ ನೀವ ಬರ್ರಿ.
ಕಟ್ಕೊಂಡು ನನ್ನ ಬಳಕ ಕಡಿ ತನಕ ನಾನ ನಿನಗಾಗಬೇಕು, ನೀನ ನನಗಾಗಬೇಕು. ನಮ್ಮವ್ರು ಅಂತೇಳಿ ಜೋಡ್ ಮಾಡಿ ಕಳ್ಸಿದ್ರ ಮಂದಿ ಅದ್ರಾಗೂ ಕಲ್ಲು ಹೋಗಿತ್ತಾರ. ನಾನ ಬರ್ತೀನಿ ತಗೋ, ಹಿಂಗಂದ ನೀವು ಅಂತೇಳಿ ನನ್ನ ಮ್ಯಾಗ ತಪ್ಪು ತಿಳ್ಕೊಬೇಡ.
ನೀವ್ ಹೆಂಗ್ ಅದೀರ ಅನ್ನೋದ್ ನನ್ಗ್ ಗೊತ್ತಿಲ್ಲೇನ್ರಿ?
ಚೆಲುವೆ ಅದಾಳ, ಮಂದಿ ಕಣ್ಣು ಬೀಳುದ. ಆದ್ರ ನಾ ನನ್ನ ಹೆಂಡತಿನ ಕಣ್ಣಾಗ ಕಣ್ಣಿಟ್ಟು ಕಾಯ್ದು ಭಾಳ ಚಲೋ. ಕಾಲ್ಮಾನ ಕೆಟ್ಟ ಹೋಗ್ಯದ. ಅಣ್ಣ ತಂಗಿ ಅಂದ್ರು ಏನೋ ದೈವ.
ನಿನ್ ಹೆಂಡತಿ ಬಗ್ಗೆ ಹಂಗ ಹೆಂಗ ಅಂತ ಹೇಳಾಕ್ತಿದ್ದಿ, ನಿನ್ ಹೆಂಡತಿ ಏನ್ ಮಾಡ್ತಾಳ ಗೊತ್ತನ ಅಲ್ಲಿ? ನನಗ್ ಗೊತ್ತದಾಕಿನ್ ರಾಡಿ.
ನಾಲ್ಗೈತೆ ಮಾತಾಡಕ್ ಹೋಗ್ಬೇಡ. ನನ್ನ ಹೆಂಡತಿ ಆರೋಗ್ಯದ ಬಂಗಾರ. ಹಿಂದೇನೋ ಜೋಲ್ ಹೋಗೈತಿ, ಆದ್ರೆ ಇನ್ನು ಮುಂದೆ ಜೋಲ್ ಹೋಗುದಿಲ್ಲ. ಏನ್ ತಿಳಿದ ಮಾತಾಡಕತ್ತಿ ನೀನ?
ನಿನ್ನ ಕಣ್ಣು ಮುಂದ ಅಣ್ಣ ತಂಗಿ ಹೆಂಗಿರ್ತಾರ, ನಿನ್ನ ಬೆನ್ ಹಿಂದ ನಡಿಸ್ಯಾರ.
ಯಾರವ್ರ?
ಮತ್ತ್ಯಾರು ಅಣ್ಣ? ಶಿವಬಸು ನಿನ್ ಹೆಂಡತಿ.
ಶಿವಬಸು ಮನಿಗೆ ಬಾಳ ಹೋಗುದು ಬರ್ದು ಮಾಡಾಕತ್ತಾನ. ತಟ ತಡಕ ಸಂಶಯ ಬಂದಿತ್ತ. ಆದ್ರ ಇವ ಹೊಟ್ಟೆ ಕಿಚ್ಚಿಲ ಹೇಳಾಕತ್ತಾನೋ ಕಣ್ಣಾರೆ ಕಣ್ಣು ಹೇಳಾಕತ್ತಾನೋ ಒಂದೂ ಗೊತ್ತಾಗತ್ತಿಲ್ಲ. ಆದ್ರ ನನಗ್ ಸಂಶಯ ಬಂದಿದ್ದು ಇವ ಹೇಳಾಕತ್ತಿದ್ದು ಎಲ್ಲಾ ಬರಬ್ಬರಿನೇ ಐತಿ. ಮತ್ತ ತನ್ನ ದಾರಿ ತಾನ ತುಳ್ಯಾಕತ್ತಾಳ. ನನ್ನ ಹೆಂಡತಿ ಹೆಂಗಂತ ನನಗ್ ಗೊತ್ತೈತಿ. ನೀ ಏನ್ ಮಾತಾಡಕತ್ತಿಲ್ಲ ಈ ಮಾತ, ಈ ಮಾತು ಕರೆ ಆದ್ರ ಆಕಿನ ಶೀಳ್ತೀನಿ. ಈ ಮಾತು ಏನ್ರ ಸುಳ್ಳಾಗಿತ್ತಂದ್ರ ಹಿಂದ ಮುಂದ ವಿಚಾರ ಮಾಡುದಿಲ್ಲ, ನಿನ್ನ ಕಡ್ದು ಹೆಡಗಿನ ತುಂಬ್ತೀನಿ.
ಹರಿಗ್ಯಾಡಿ ಮೈದೆ ಕದಾಕಿ ಹರಿಗ್ಯಾಡಿ ತಿಂದ್ರನ ಆಕಿನ ಹೊಟ್ಟೆ ತುಂಬೋದು.
ಯಾರಿಗೆ ಸರ್ ಕುಂತ್ರ ಅನ್ನೋದಿಲ್ಲ, ನನಗ ಯಾಕೆ ಇಟ್ ಕಾಡಾಕತ್ತದ? ಏನ್ ಹೆಂಡತಿಗೆ ಮುದ್ದು ಮಾಡಿದ ತಪ್ಪು, ಇಲ್ಲ ಬಾಯಿ ಸತ್ತವ್ರತ್ನ ಇರೋದ ತಪ್ಪು?
ನಿನ್ ಹೆಂಡತಿ ಜೊತೆ ನಾಲ್ಕ್ ದಿನ ಅಡ್ಡಾಡ್ದಕ್ಕ ನನಗ್ ಬಾಯಿಗೆ ಬಂದಂಗ ಬೈ ಬೈ ಹೋದಿ. ಈಗ ನಿನ್ನ ಮನಿಗೆ ಬಂದ್ ಹೊಂಟಾನ, ಅವಂಗೇನ್ ಹೇಳ್ತಿ? ಹಿಂತೇಕಿ ನನ್ನ ಮದ್ವೆ ಆಗನತ್ತಿದ್ಲ, ಆಕಿನ ದೂರ ಇಟ್ಟದ ಬಾಳ ಚಲೋ ಆಯ್ತು.
ಹಾ,
ರೀ, ನಮ್ ಮನೆಗ್ ಯಾರು ಬಂದಿದ್ರು ಗೊತ್ತೈತೇನ?
ಯಾರು ಬರ್ತಾರ? ಶಿವಬಸು ಬಂದಿರ್ಬೇಕ, ಅವನ್ ಬಿಟ್ಟು ಮತ್ತಾರು ಬರತ್ತಾರ ಈಗ?
ಆ ಅನ್ನಂದ್ ಯಾಕಂತೀರಿ, ಅವ ಬಂದಿದ್ದಾರಿ.
ಅವ ನನ್ನ ಮನಿ ಕಾಲಿಡ್ಬೇಕಂದ್ರ ನಾನು ಕೇಳೇ ಬಂದನ. ಆದ್ರೆ ಈಗ ಬರ ಬರ್ತಾ ಹೇಳಾರ ಕೇಳಾರ ನನ್ನ ಮನಿ ಕಾಲಿಡೋರಾಗ್ಯಾರ. ಅದು ತಿಳುವಲಾಗೈತೆ ನನಗ. ಅವ ಯಾಕೆ ಬಂದಿದ್ ಗೊತ್ತೈತೇನ? ಎಲ್ಲ ಮರ್ತವ ಮತ್ತೊಂದು ಹುಡುಗಿನ ಮದುವೆ ಹಾಕತಾನ, ಮದುವೆ ವಿಚಾರ ಹೇಳಾಕ ಬಂದನ. ಅದನ್ನ ಯಾಕೆ ಇಷ್ಟು ದೊಡ್ಡ ಮಾಡಾಕತಿ?
ಅಲ್ರಿ, ನಾನು ಶಿವ ಬಸವನ ಕೂತಿದ್ ನೋಡಿ ಬಾಯಿ ಬಂದಿದ್ದಲ್ಲ ಮಾತಾಡ ಹೋದ್ರಿ.
ನಾಯಿಗೆ ಅಡಿಗೆ ಮನಿ ಮೂಸಿ ತೋರ್ಸದಂಗ ಕಂಡು ಕಂಡವ್ರಿಗೆಲ್ಲ ನೀ ನನ್ನ ಮನಿ ಮೂಸಿ ತೋರ್ಸಾಕತಿ. ಇದು ಯಾಕೋ ಚಲೋ ಅನ್ಸೋಲ್ದ. ಬಂದ ಹೋದ ಯಾಕೋ ಮಂದಿ ಮಾತಾಡಂಗ ಆಗಬಾರ್ದು ನೋಡ. ಇನ್ನು ಮುಂದೆ ನಿನ್ ಲೆಕ್ಕದಾಗ ನೀ ಇರ್ತೀಯೋ ಇಲ್ಲ?
ನನ್ ಲೆಕ್ಕದಾಗ ನಾ ಇದ್ದಿದ್ದಕ್ಕ ಅವ ಬಂದಿದ್ದ ನಿಮಗ್ ಹೇಳೇನ್ರಿ.
ನಿನ್ ಲೆಕ್ಕದಾಗ ನೀ ಇದ್ದಿದ್ದಕ್ಕ ಅವ ಬಂದಿದ್ ನನಗೆ ಹೇಳಿ. ಆದ್ರ ದಿನಕ್ಕ ನಾಲ್ಕೈದು ಸಲ ಯಾರ್ಯಾರೋ ಬಂದ್ ಹೊಂಟಾರ, ಅದನ್ನ ಒಟ್ಟೆ ಹೇಳವಲ್ಲಿ ಯಾಕ? ಅದು ನಿನಗೆ ಭಾಳ ಬೇಕಾದೈತೇನ?
ದಿನಕ್ ನಾಲ್ಕ್ ಸಲ ರೀ ಬಂದ್ರ ಶಿವ ಬಸವನ ಬರ್ತಾನ, ಅವನ್ ಬಿಟ್ರ ಮತ್ತಾರ ಬರ್ತಾರಿ?
ನಿನ್ನ ಮಾರಿ ನೋಡಿದ್ರೆ ಕೆಂಡಾಕಾರ್ದಂಗ ಮಾಡವ. ನಮ್ಮ ಮನೆ ಕಡೆ ಹಾಯ್ದಂದ್ರ ಎಲ್ರ ಮರ್ಯಾದೆ ಹೋಗಿತ್ತ ತಿಳ್ಕೊಂಡವ. ಈಗ ನೋಡಿದ್ರ ನಾ ಎಲ್ಲಾರ ಹೊತ್ನ್ಯಾಗ ಬರುದು ಹೋಗುದು ಮಾಡಾಕತ್ತಾನ. ಅದು ಅಲ್ದ ನಿನ್ನ ಹಾಡಿ ಹೊಗಳಾಕತ್ತಾನ. ಅಂದ್ರ ಏನ್ ನಡದೈತಿ? ಇಷ್ಟು ದಿನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಕಟ್ಕೊಂಡ್ ಹೆಣ್ ತಿಂದಲ್ದ ನಾಳೆ ಸುಧಾರಸ್ತ ನಾ ಮಾಡಿದ್ರ ಸುಧಾರಸಲ್ಲ ನೀ.
ಮನುಷ್ಯ ಅದ್ಯೋ ಮತ್ತೇನಾರ ಅದ್ಯೋ, ಹಂಗ ಬಾಯಿ ಬಂದಿದ್ದೆಲ್ಲ ಮಾತಾಡಕ್ ಹೋಗ್ಬೇಡ.
ಲೇ, ಬಾಯಿ ಬಂದಾಗ ಮಾತಾಡಕ ನನಗೇನು ಹುಚ್ಚ ಹಿಡ್ದಿಲ್ಲ. ಹಾ, ಮಂದಿ ಅನ್ನೋ ಮಾತು ಕೇಳಿದ್ರ ಹುಚ್ಚ ಹಿಡ್ದಂಗ ಆಕೈತಿ. ಅದು ಅಲ್ದ ನನ್ನ ಜೀವನದಾಗ ಏನ್ ನಡ್ಯಾಕತೈತಿ ಅನ್ನೋದ ತಿಳಿವಲ್ದ. ನಾ ಏನದ ನಿನ್ನ ಸಲಿ ಮುಟ್ಟಾಕ ಬಂದೆ ಅಂದ್ರ ನಿನ್ನ ಕೈ ಕಾಲ ಮೈ ನೋವು ಐತೈತಿ, ನನ್ನ ನಾನ ತಿರು ದೂರ ಹೋಗ್ತೀನಿ. ಆದ್ರ ಅನಬಾರ್ದು ಮುಂದಿನ ಮಾತು ತಿಳ್ಕೊ ನೀನು.
ಸಂಶಯ ಅನ್ನೋದು ನಿನ್ ತಲ್ಯಾಗ ಮನಿ ಮಾಡ್ಬಿಟ್ಟೈತಿ, ಏನಂದ್ರು ಅದು ಹೋಗೋದಿಲ್ಲ.
ಗಾಳಿ ಸುದ್ದಿ ಏನಾರ ಐತಂದ್ರ ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಟು ಬರ್ಬೋದು. ಆದ್ರ ಕಣ್ಣಾರೆ ನಡ್ಯಾಕತ್ತದ ತಡ ತಡಕ್ ಸಮಸ್ಯೆ ಬರೋಣ. ಸಂಶಯಕ್ಕೆ ಸತ್ತ ಸಂಸಾರ ಎಷ್ಟದ ಗೊತ್ತೈತಿಲ್ಲ. ಸಮಸ್ಯೆ ಬರಂಗ ನೀ ಮಾಡಕ್ ಹೋಗ್ಬೇಡ. ಕಟ್ಕೊಂಡು ಹೆಂತಿದಿ ಮಾಡು ಮೋಸ ಎಲ್ಲ ಮಾಡಿ ಇನ್ ಮುಂದೆ ಅಂತ ಮನಸ್ಸಿನಿಂದ ಹಾಕ್ ಹೋಗ್ಬಾರ್ದು ನೋಡು.
ಆಯ್ತ್ ತಗೋರಿ, ನಿಮ್ ಮನ್ಸಿಗೆ ಬಾಳ್ ಕೆಟ್ಟ ಆಗಂಗ್ ಕಾಣ್ತೈತಿ, ನಾ ಮನಿಗ್ ಹೋಗ್ತೀನಿ, ನೀವ್ ಬರ್ರಿ.
ಬರಬೇಕಲ್ಲ, ಮನಿ ಐತಿ, ಕಟ್ಕೊಂಡು ಹೆಂತಿದಿ.
ಸಿರ್ಸು, ನೀ ಹಿಂಗ ಅನ್ಸ್ತಾ ಅನ್ಸ್ತಾ ಬಾಳೆ ಮಾಡಿದ್ರ ನಿನ್ನ ಸಂಸಾರ ನುಚ್ಚು ನೂರ್ ಆಕತ್ತೀವ. ಧೈರ್ಯವಾಗಿರ್ಬೇಕು ನೀ.
ಹೆಂಡತಿ ಅದಕ್ಕೆ ಮಾತು ಕೇಳಾಕ್ ತಯಾರಿಲ್ಲ, ಮನಿ ಹೊತ್ತು ಬಾಳೆ ಮಾಡಾಕ್ ತಯಾರಿಲ್ಲ. ಅಂತದ್ರಾಗ ಏನ್ ಧೈರ್ಯ ತಗೊಳ್ಳೇನ?
ಹ್ಮ್ ಮೊದಲಕ ಎಡವಿ ಹೊಲಮನ್ಯಾಗ ದಗದ ಮಾಡವನಿ, ನಿನಗ್ಯಾಕ ಬೇಕು ಕಲತ್ ಹುಡುಗಿ?
ಆಕಿ ನಂದ ಚಂದ ನೋಡಿ ಮೈಮಾಟಕ್ಕೆ ಮಳ್ಳಾಗ್ಬಿಟ್ಟೆ. ಈಗ ನನ್ನ ಕಣ್ಣಾರೆ ಆಕಿ ಏನ್ ಮಾಡಿದ್ರು ನೋಡಿ ಸುಮ್ಮನಿರ್ದಾಗೈತಿ. ಮುಂದೆ ನನ್ನ ಜೀವನ ಹೆಂಗಂತ ನೀವ್ರ ಹೇಳ್ರಲ್ಲ.
ನೋಡ್ ಸಿರ್ಸು, ಕಲ್ತಾರೆಲ್ಲ ಕೆಟ್ಟವ್ರ ಇರಂಗಿಲ್ಲ. ಯಾಕಂದ್ರ ನೀನ ಒಂದ್ ನಾಲ್ಕು ಚಂದನ ಬುದ್ಧಿ ಮಾತು ಹೇಳಿಕ್ರಂದ ಬಾಳೆ ಮಾಡ್ಕೊಂಡು ಹೋಗ್ಬೇಕಾಕತಿ. ನೀನು ಎಷ್ಟ ಅಲ್ಲಿ ನಾಲ್ಕು ಮಂದಿ ಜೋಡಿ ಅಡ್ಡಾಡ್ತಿ, ಹೌದಿಲ್ಲ? ಅದಕ್ಕ ಇನ್ನ ಸ್ವಲ್ಪ ತಿಳಿಸಿ ಹೇಳಿ ಮಾಡ್ಕೊತ ಹೋಗುದ.
ಒಂದ್ ಸಲ ಚಂದ, ಎರಡ್ ಸಲ ಚಂದ, ಗಂಡ ಮೈ ಮುಟ್ಟಿದ್ರ ಮುಳ್ಳು ಚುಚ್ಚಿದರತ್ಲಿ ಮಾಡ್ತಾಳ. ಅದ ಏನೇನ್ರ ಸುಳ್ಳು ಹೇಳಿ ಮತ್ತೊಬ್ಬರ ಜೊತೆ ಹೋಗ್ತಿರ್ತಾಳ. ಎಟ್ಟಂತ ಅನ್ನೋದಿರ್ತೈತಿ, ಏನ್ ಸಿಟ್ಟಿಗೆರೆ ಹೊಡಿದಿರ್ತೈತಿ. ಸುಮ್ಮನೆ ಹೆಣ್ಣಿನ ಮ್ಯಾಗ ಕೈ ಮಾಡುದು ನಂದ್ರ ಯಾವ ಧರ್ಮ?
ಹ್ಮ್ ಮೊದಲ ಆಕೆ ಹೇಳ್ದಂಗ್ ಕುಣದಿ, ಆಕಿಗೆ ರೂಢಿ ಬಿದ್ದೈತಿ. ನೀ ಆಕಿ ದಾರಿಲಿ ಹೋಗ್ರಿ, ನಿನ್ನ ದಾರಿಗೆ ತರು ಮಟ ಸ್ವಲ್ಪ ಸಮಾಧಾನಲೇ ಇರು.
ಇಲ್ತಾಕ ಬಂದಿರಿ, ನಿಮ್ಮ ಮಾತಂತ್ರು ನಾ ಮೀರುದಿಲ್ಲ. ನೀವ್ ಅಂದಂಗಾಗ್ಲಿ. ನನಗ್ ಬುದ್ಧಿ ಹೇಳ್ದಷ್ಟ, ನನಗ್ ಸಮಾಧಾನ ಹೇಳ್ದಷ್ಟ ಆಕಿ ಇಷ್ಟ ಹೇಳಿದ್ರ ನಿಮ್ಮ ಮಾತ್ರ ಕೇಳ್ತಾ ಏನ್ ನೋಡು.
ಆಗ್ಲಿ, ನೀ ಇಲ್ಲೇ ಇರು. ಮತ್ ನೀ ಅಲ್ಲಿ ಬಂದ್ರ ಆಕೆ ನಿನಗೆ ಜಗಳ ಹತ್ಬೋದು. ಸ್ವಲ್ಪ ನಾನು ತಿಳಿಸಿ ಹೇಳ್ದಂಗೆ ಮಾಡ್ತೀನಿ. ಹಾ.
ಹೌದ್ರಿ, ಪುಣ್ಯಾತ್ಮ ದೇವ್ರು ಬಂದಂಗ ಬಂದಾನ. ಇನ್ನು ಮುಂದ್ರ ಸುಧರಾಶಿ ನನ್ನ ಜೊತೆ ಬಾಳೆ ಮಾಡ್ತಾಳೋ ಯಾರಿಗೊತ್ತು.
ಯಾಕ ಮುಂಜಾನೆ ಮನಿ ಕಡೆ ನಾಲ್ಕೈದು ಸಲ ಬಂದ್ ಹೋಗಿನಿ, ಒಟ್ಟ ಕಾಣವಲ್ಲಿಲ್ಲ, ಎಲ್ಲಾರು ಹೊಂಟಿ?
ಅವ ಬಾಯಿ ಬಂದದೆಲ್ಲ ಭಯಾಕತ್ತಾನ, ಅದಕ್ ನೀ ಮನೆ ಕಡೆ ಬರಾಕ್ ಹೋಗ್ಬೇಡ.
ಹಂಗಣಕತ್ತಾನ ಬಾಯ್ಲಿ. ಅವ ಯಾರೋ ರಾಜು ಅನ್ನವ ಬಜಾರ್ದವ ಬಂದಿದ್ಲ, ಅವ ಏನ್ರ ಶಿರ್ಸು ಮುಂದೆ ಏನ್ರ ಹೇಳ್ಯಾನ ಮತ್ತೆ?
ನನಗೇನು ಗೊತ್ತಾಗವಲ್ತ. ಇದೊಂದ್ ಏನ್ರ ಗೊತ್ತಾಯ್ತಂದ್ರ ಹುಚ್ಚರ ಹುಚ್ಚಾಗಿ ಬಿಡ್ತಾನವ.
ನೀ ಯಾಕೆ ಹಂಗ ಎದೆ ಹೊಡ್ಕೋತಿ? ನಾ ಇಬ್ರು ಅಣ್ಣ ತಂಗಿ ಹಂಗ ಕಾಸದೇವ್ ಅಂತ ಹೇಳ್ಬಿಡಲ್ಲ.
ಅಣ್ಣ ತಂಗಿ ಅಂದ ಇಂತ ಕೆಲ್ಸ ಮಾಡಾಕತ್ತೀವಿ, ನಾಳೆ ಏನ್ರ ಗೊತ್ತಾಯ್ತಂದ್ರ ನಮ್ಮಿಬ್ಬರ್ನು ಚಪ್ಪಲಿ ಹೊಡಿತಾರ.
ರತ್ನ, ನಾಲ್ಕು ಗಾಡಿ ನಡಬರ್ಕ್ ನಡೆದಿದ್ದು ಅದು ಅಲ್ಲೇ ಇರ್ಲಿ, ಯಾರಿಗೂ ಗೊತ್ತಾಗಲ್ಲ. ನೀ ಎದಿ ಹೊಡ್ಕೊಳಕ್ ಹೋಗ್ಬೇಡ.
ಸುಮ್ಮ ತಣ್ಣಗಾಗಿದ್ ನೋಡ್ಪ, ಇದು ಒಳಗೆ ಮಾಡ್ಕೊಂಡ್ ಕೂತ್ನ್ಯಾ.
ಏನ್ ರತ್ನ, ನಾಲ್ಕು ದಿನಕ್ಕ ಬ್ಯಾಸರ ಆದ್ ನೀನು ಹಿಂಗ್ ಮಾತಾಡಿದ್ರೆ ಹೆಂಗ?
ಈಗ ನನ್ ಕುತ್ತಿಗೆ ಬಂದೈತೆ, ನಾಳೆ ನನ್ ಗಂಡ ಗೊತ್ತಾಯ್ತಂದ್ರ ಏನ್ರ ಮಾಡ್ರಂದ್ರ ಹೆಂಗ್ ಮಾಡೋದು?
ನೀ ಮಾಡೋ ದಗದ ನೋಡಿ ಊರವ್ರ ಮುಂದೆ ಹೇಳಿ ನಾನು ಹೆಂಡ್ತಿ ಇಂಥ ದಗದ ಮಾಡ್ಯಾಳಪ್ಪ ಅಂತೇಳಿ ಊರ್ ಮಂದಿ ಮುಂದೆ ನಿನಗೆ ಸನ್ಮಾನ ಮಾಡಿಸ್ಬೇಕೇನ? ಇವತ್ತಲ್ಲ ನಾಳೆ ಸುಧಾರಿಸ್ತಿ, ಮನಿ ಮರ್ಯಾದೆ ಅಂಗೈಯಾಗಿ ಹಿಡಿದು ಕಾಯ್ತಿ ಅಂತ ನಾ ಮಾಡಿದ್ವಿ.
ಮತ್ತಕಿನ್ನ ಸಂಶಯ ಮಾಡಾಕತ್ತಿತ್ಲ, ಹಂಗ್ಯಾಕೋ?
ಗಂಡ ಅದವ್ ಸಂಶಯ ಮಾಡಬಾರ್ದೇನ? ಏನು ಹೆಚ್ಚು ಕಮ್ಮಿ ಮಾತಾಡಬಾರ್ದೇನ? ಅದನ್ನ ಮಂದಿ ಬಂದ್ ಮಂದಿ ಹೇಳೇ ಬಿಡೋದ. ಹಂಗಾದ್ರ ಗಂಡ ಹೆಂಡತಿ ನಡ್ಬರ್ಕ ಇನ್ನೊಬ್ರು ಬರಾಕತ್ರ ಅಂದ್ ಬಳಕ ಗಂಡ ಹೆಂಡತಿ ಏನ್ ಬೆಲೆ ಐತಿ? ನಾವ್ ಬಾಳೆ ಮಾಡಿದ್ರ ಏನ್ ಅರ್ಥ ಐತಿ?
ನೀನು ಹಂಗ್ ಮಾಡಕ್ ಹೋಗ್ಬೇಡವ, ಸುಮ್ಮ ಹೇಳ್ದಂಗ್ ಕೇಳ.
ಆಯ್ತಳ.
ಆಗುದು ಹೋಗುದು ತಾಟ ಇರ್ತದ. ಮನಿ ನಡಿ. ಮೊದಲ ನಿನಗ ಆರಾಮಿಲ್ಲ ಅಂತ ಬಡ್ಕೋತೀನಿ, ಅಂತದ್ರಾಗ ಹೊರಗೊಳಗ ಅಡ್ಡಾಡ್ತಿಲ್ಲ, ಬಾ.
ಮತ್ತೇನ್ರಿ, ಮಾತ್ ಮಾತಿಗೂ ಹೆಜ್ಜೆ ಹೆಜ್ಜೆಗೂ ಸಂಶಯ ಮಾಡ್ತಾನ. ಹೆಂಗ್ ಇರ್ಬೇಕ್ರಿ ಅಂದುತ?
ನೋಡ್ರತ್ನ, ನಮ್ ಸಿರ್ಸು ಸಣ್ಣಾಗಿರ್ತಂದ ಕಷ್ಟದಾಗ ಬೆಳ್ದವ, ಬರೇ ಹೊಲಮನ್ಯಾಗ ದುಡ್ಕೊತ ಬಂದವ. ಅವ ಭೂಮಿ ತಾಯಿನ ಎಷ್ಟು ನಂಬ್ಯಾನಲ್ಲ ಅಷ್ಟ ನೀನು ನಂಬ್ಯಾನ. ಅದಕ್ಕಾಗಿ ಎಷ್ಟಾಲಿ ನೀ ಸಾಲಿ ಕಲ್ತಕ್ಕಿದೀವ, ಒಬ್ಬ ಬಡವನ ಬಾಯದಾಗ ಬಂದ್ ಕಿರಂದ ಬೆಳಕಾಗ, ಮುಳ್ಳಾಗಿ ಅವನ ಜೀವನಕ್ಕ ತೊಂದರೆ ಆಗ್ಬೇಡ.
ಯಾವಾಗ ನೋಡ್ರಿ ಬರೀ ಹೊಲಮನಿ ಕೆಲ್ಸ ಅಂತ ಹೋಗ್ತಾನ್ರಿ. ಒಂದ್ ದಿನ ಹೆಂಡತಿ ಕೂಡ ಚಂದ ಇಲ್ಲ. ನನ್ ಎಲ್ಲಾರ ಹೊರಗ್ ಕರ್ಕೊಂಡ್ ಹೋಗ್ಯಾನ ಕೇಳ್ರಿ ಅವನ.
ಹ್ಮ್ ನೀ ಹೇಳೋದ್ರಾಗೂ ಕರೆನ ಐತಿ. ಯಾಕಂದ್ರೆ ನೀ ಸಾಲಿ ಕಲ್ತಕ್ಕಿದಿಲ್ಲ, ಆ ಕಡೆ ಈ ಕಡೆ ಫ್ರೆಂಡ್ಸ್ ಜೋಡಿ ಅಡ್ಡಾಡಿರ್ತಿ. ಆದ್ರೆ ಈಗ ಮದುವೆ ಆದಕ್ಕಿದಿ. ಅವ ಬಡತನದಾಗ ಇದ್ರುನು ನೀನು ರಾಣಿ ಹಂಗಿಟ್ಟನ್ಲ, ಅಷ್ಟ್ರ ಮೇಲೆ ತಿಳ್ಕೊಬೇಕಲ್ಲ ನೀ.
ಆಯ್ತ್ ಹೇಳ್ರಿ, ಆಗೇದ್ ಆಗೇತಿ, ನಾ ಇನ್ ಮುಂದ್ ಚೆನ್ನಾಗಿರ್ತೇನ್ರಿ, ಅವಂಗಷ್ಟ್ ಹೇಳ್ರಿ.
ಅವಂಗ ಹೇಳೇ ಇಲ್ಲಿ ಬಂದನವ. ಅವ ಮೊದಲ ಯಾರ ಜೋಡಿ ಮಾತಾಡ್ಬೇಕಾರ ಅನ್ಸಾಯ್ತಾನ. ಅಂತ ಗಂಡ ಸಿಕ್ಕದ್ದ ನಿನ್ನ ಪುಣ್ಯ. ಹೇಳುವಷ್ಟು ಹೇಳಿನಿ, ನೋಡ್ರಿ ಹೆಂಗ್ ಮಾಡ್ತಿರೋ.